Hello dear learners, ಈ ವಿಡಿಯೋದಲ್ಲಿ ನಾವು Active Voice to Passive Voice ಯಾವ ರೀತಿ ಚೇಂಜ್ ಮಾಡೋದು ಅನ್ನೋದನ್ನ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಈ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಉಳಿದಿರ್ತಕ್ಕಂತಹ ಟೆನ್ಸ್ಗಳ ಬಗ್ಗೆ ಯಾವ ರೀತಿ Active Voice to Passive Voice change ಮಾಡೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಉಳಿದಿರ್ತಕ್ಕಂತಹ ಟೆನ್ಸ್ಗಳಾಗಿರುವ present continuous, past continuous, present perfect, past perfect ಮತ್ತು ಫ್ಯೂಚರ್ ಪರ್ಫೆಕ್ಟ್, ಈ ಐದು ಟೆನ್ಸ್ಗಳ ಆಕ್ಟಿವ್ ವಾಯ್ಸ್ ಸೆಂಟೆನ್ಸ್ಗಳನ್ನ ಪ್ಯಾಸಿವ್ ವಾಯ್ಸ್ಗೆ ಯಾವ ರೀತಿ ಚೇಂಜ್ ಮಾಡೋದು ಅನ್ನೋದನ್ನ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಮೊದಲಿಗೆ ನೀವು ಆ ವಿಡಿಯೋವನ್ನ ನೋಡಿಕೊಂಡು ನಂತರದಲ್ಲಿ ಈ ವಿಡಿಯೋವನ್ನ ನೋಡಿಕೊಂಡ್ರೆ ಸಂಪೂರ್ಣವಾಗಿ ನಿಮಗೆ ಎಂಟು ಟೆನ್ಸ್ಗಳ ಸೆಂಟೆನ್ಸ್ಗಳನ್ನ ನಾವು ಆಕ್ಟಿವ್ ವಾಯ್ಸ್ ಇಂದ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡ್ತೀವಿ. ಅವೆಲ್ಲವನ್ನು ಕೂಡ ನೀವು ಈ ಎರಡು ವಿಡಿಯೋಗಳ ಸಹಾಯದಿಂದ ಕಲಿಬಹುದು. ಬನ್ನಿ, ಈಗ ಪ್ರತಿಯೊಂದು ಟೆನ್ಸ್ಗೂ ಕೂಡ ಐದೈದು ಎಕ್ಸಾಂಪಲ್ಸ್ಗಳನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ನೋಡಿ, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ಗೆ ಸಂಬಂಧಪಟ್ಟಂತೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೇವೆ. ನೋಡಿ, ಪ್ರೆಸೆಂಟ್ ಕಂಟಿನ್ಯೂಸ್ ಇರ್ಬೋದು, ಪಾಸ್ಟ್ ಕಂಟಿನ್ಯೂಸ್ ಇರ್ಬೋದು, ಇವೆರಡೂ ಕೂಡ ಸೇಮ್ ಸ್ಟ್ರಕ್ಚರ್ಗಳನ್ನ ಒಳಗೊಂಡಿರುತ್ತೆ. ಸಣ್ಣ ಬದಲಾವಣೆ ಮಾತ್ರ ಇಲ್ಲಿ ನಮಗೆ ಕಂಡು ಬರುತ್ತೆ. ಎಸ್, ನೋಡಿ, ನಾವು ಮೊದಲನೇದಾಗಿ ಇಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಸೆಂಟೆನ್ಸ್ಗಳನ್ನ ಯಾವ ರೀತಿ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡೋದು ಅನ್ನೋದನ್ನ ನೋಡ್ತಾ ಇದ್ದೇವೆ. ಮೊದಲಿಗೆ ಇಲ್ಲಿ ಸ್ಟ್ರಕ್ಚರ್ನ ಗಮನಿಸಿ. ಸಬ್ಜೆಕ್ಟ್ ಆಮ್, is, R ಇರುತ್ತೆ, ಅಂದರೆ ಹೆಲ್ಪಿಂಗ್ ವರ್ಬ್ ಇರುತ್ತೆ. ನೆಕ್ಸ್ಟ್ ವರ್ಬ್ ING ಫಾರ್ಮಲ್ಲಿ ಇರುತ್ತೆ, ಕೊನೆಗೆ ಆಬ್ಜೆಕ್ಟ್ ಇರುತ್ತೆ. ಇದನ್ನು ನಾವು ಪ್ಯಾಸಿವ್ ವಾಯ್ಸ್ ಮಾಡಿದಾಗ ಏನಾಗುತ್ತೆ ನೋಡಿ, ಆಬ್ಜೆಕ್ಟನ್ನು ತೆಗೆದುಕೊಂಡು ಬಂದು ಮೊದಲಿಗೆ ಬರೀತೇವೆ, ಸೂಟೇಬಲ್ ಆಗಿರ್ತಕ್ಕಂಥ ಹೆಲ್ಪಿಂಗ್ ವರ್ಬನ್ನು ಬಳಸ್ತೇವೆ. ನೆಕ್ಸ್ಟ್ ಬೀಯಿಂಗ್ ಅಂತಕ್ಕಂತಹ ಒಂದು ಹೆಲ್ಪಿಂಗ್ ವರ್ಬನ್ನು ಕೂಡ ಬಳಸ್ತಾ ಇದ್ದೇವೆ. ಇದು ನಿಮಗೆ ಸರಿಯಾಗಿ ಗಮನದಲ್ಲಿರಬೇಕು. Next V3 by subject. ಈ ರೀತಿ ನಮ್ಮ ಪ್ಯಾಸಿವ್ ವಾಯ್ಸ್ನ ಸ್ಟ್ರಕ್ಚರ್ ಇರುತ್ತೆ. 16th ಎಕ್ಸಾಂಪಲನ್ನು ಇಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಯಾಕೆ 16th ಅಂದರೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾವು 15 ಎಕ್ಸಾಂಪಲ್ಗಳನ್ನು ಡಿಸ್ಕಷನ್ ಮಾಡಿದ್ದೇವೆ. ಇದು ಕಂಟಿನ್ಯೂ ಪಾರ್ಟ್ ಆಗಿರೋದ್ರಿಂದ 16 ಅಂತೇಳಿ ನಾನು ನಂಬರನ್ನು ಕೊಟ್ಟಿದ್ದೇನೆ. ಎಸ್, ಸೆಂಟೆನ್ಸನ್ನು ನೋಡಿ, "I am writing a letter" ಅಂತ ಸೆಂಟೆನ್ಸ್ ಇದೆ ಅಲ್ವಾ? ಇದು ಸ್ಟ್ರಕ್ಚರ್ ಇದೆ ಅಲ್ವಾ? ಅದನ್ನು ಫಾಲೋ ಮಾಡಿದೇನೋ ಇಲ್ವಾ ಚೆಕ್ ಮಾಡ್ಕೊಳ್ಳಿ. ಸಬ್ಜೆಕ್ಟ್ ನೋಡಿ, ಐ ಇದೆ, helping verb am, is, are ಅಲ್ಲಿ ಆಮ್ ಇದೆ ಮತ್ತು ವರ್ಬ್ ING ಫಾರ್ಮಲ್ಲಿ ಇರಬೇಕು. ರೈಟಿಂಗ್ ಅಂತ ING ಫಾರ್ಮಲ್ಲಿ ಇದೆ ಮತ್ತು ಕೊನೆಗೆ ಆಬ್ಜೆಕ್ಟ್ ಇದೆ, ಎ ಲೆಟರ್. ಈ ಸೆಂಟೆನ್ಸನ್ನು ನಾವು ಈಗ ಪ್ಯಾಸಿವ್ ಸ್ಟ್ರಕ್ಚರ್ ಇದೆ ಅಲ್ವಾ ಇಲ್ಲಿ, ಇದಕ್ಕೆ ಕನ್ವರ್ಟ್ ಮಾಡಿ ಚೇಂಜ್ ಮಾಡಿ ಬರೀತಾ ಇದ್ದೇವೆ. ಮೊದಲಿಗೆ ಆಬ್ಜೆಕ್ಟನ್ನು ಬರಿಬೇಕಲ್ವಾ? ಸೊ ಆಬ್ಜೆಕ್ಟ್ ಯಾವುದಿದೆ ನೋಡಿ, ಎ ಲೆಟರ್ ಅಂತಕ್ಕಂಥದ್ದಿದೆ. ಸೊ ಇದನ್ನು ನಾವು ಮೊದಲಿಗೆ ಬರ್ಕೊಳ್ತೇವೆ, ಎ ಲೆಟರ್. ನೆಕ್ಸ್ಟ್ ಏನಿದೆ ನೋಡಿ, ಎ ಲೆಟರ್ ಬರಿತೇವೆ. ಈಸ್ ಅಥವಾ ಆರ್ ಅಲ್ಲಿ ಬಳಸಬೇಕು. ನೋಡಿ, ಎ ಲೆಟರ್ ಅಂತಕ್ಕಂಥದ್ದು ಸಿಂಗ್ಯುಲರ್ ಆಗಿದೆ. ಸೊ ನಾವೇನು ಮಾಡಬೇಕು? ಈಸ್ ಅಂತಕ್ಕಂತಹ ಹೆಲ್ಪಿಂಗ್ ವರ್ಬನ್ನು ಇಲ್ಲಿ ಬಳಸ್ತೇವೆ. A letter is. S, ಸ್ಟ್ರಕ್ಚರಲ್ಲಿ ಮತ್ತೆ ಗಮನಿಸಿ, ಏನಿದೆ ನೋಡಿ, ಬೀಯಿಂಗ್ ಇದೆ. ಸೊ ನಾವು ಇಲ್ಲಿ ಬೀಯಿಂಗನ್ನು ಬಳಸ್ತೇವೆ. A letter is ಬೀಯಿಂಗ್, ಬೀಯಿಂಗ್ ಆದಮೇಲೆ V3 ಇದೆ ನೋಡಿ, ಸ್ಟ್ರಕ್ಚರ್ನ ಗಮನಿಸ್ಬೋದು ನೀವು. V3 ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ವರ್ಬ್ ಏನಿದೆ, ರೈಟಿಂಗ್ ಇದೆ ಅಲ್ವಾ, ರೈಟ್ ಇದೆ, ಅದನ್ನು V3 ಫಾರ್ಮಲ್ಲಿ ಬರಿತೇವೆ. A letter is being written ಅಂತೇಳಿ ಬರಿತಾ ಇದ್ದೇವೆ. ರಿಟನ್, ನೆಕ್ಸ್ಟು ಯಾವ ರೀತಿ ಬೈ ಇದೆನೋ ಮತ್ತು ಸಬ್ಜೆಕ್ಟ್ ಇದೆನೋ ಅದನ್ನೇ ಬರಿಬೇಕು. ರಿಟನ್ ಬೈ, ಸಬ್ಜೆಕ್ಟ್ ಏನಿದೆ ನೋಡಿ, ಐ ಇದೆ ಅಲ್ವಾ, ಸೊ ಐಯನ್ನು ನಾವು ಮೀ ಅಂತೇಳಿ ಚೇಂಜ್ ಮಾಡಿ ಬರಿತೇವೆ. A letter is being written by me ಅಂತೇಳಿ ನಮ್ಮ ಸೆಂಟೆನ್ಸ್ ರೆಡಿ ಆಗುತ್ತೆ. ಸೊ ಈ ಬೀಯಿಂಗ್ ಅಂತಕ್ಕಂಥದ್ದನ್ನು ನೀವು ಸರಿಯಾಗಿ ಇಟ್ಕೊಳ್ಳಿ, ಉಳಿದಿರ್ತಕ್ಕಂತಹ ಎಲ್ಲ ರೂಲ್ಸ್ಗಳು ಸೇಮ್ ಇದ್ದಾವೆ. ಇನ್ನು ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, 17th one, Pavan is breaking the window ಅಂತ ಇದೆ. ಎಸ್, ಪವನ್ ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, ಈಸ್ ಅಂತಕ್ಕಂಥದ್ದು ಹೆಲ್ಪಿಂಗ್ ವರ್ಬ್ ಆಗಿದೆ ಮತ್ತು ಬ್ರೇಕಿಂಗ್ ವರ್ಬ್ ING ಫಾರ್ಮಲ್ಲಿದೆ ಮತ್ತು the window ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ಆಬ್ಜೆಕ್ಟನ್ನು ಬರೀತಾ ಇದ್ದೇವೆ, the window. S ನೋಡಿ, ಇದು ಸಿಂಗ್ಯುಲರ್ ಆಗಿರೋದ್ರಿಂದ ಈಸನ್ನು ಬಳಸಬೇಕು. The window is, S ನೋಡಿ, ಮತ್ತೊಂದು ಹೆಲ್ಪಿಂಗ್ ವರ್ಬ್ ಬೀಯಿಂಗ್ ಇಲ್ಲಿ ಬರಲೇಬೇಕು, ಇದೇ ಬಹಳ ಮುಖ್ಯ. The window is being, yes, V3 form broken ಅಂತೇಳಿ, BROKEN broken by, yes ನೋಡಿ, ಸಬ್ಜೆಕ್ಟ್ ಸ್ಥಾನದಲ್ಲಿ ಪವನ್ ಇತ್ತಲ್ವಾ, ಕೊನೆಗೆ ಇಲ್ಲಿ ಬರೀತಾ ಇದ್ದೇವೆ. Yes, the window is being broken by Pavan ಅಂಥೇಳಿ ನಮ್ಮ ಪ್ಯಾಸಿವ್ ವಾಯ್ಸ್ ಸೆಂಟೆನ್ಸ್ ಸಿದ್ಧ ಆಗ್ತಾ ಇದೆ. ನೆಕ್ಸ್ಟ್ 18th example ನೋಡಿ, we are playing cricket ಅಂತ ಇದೆ. ವಿ ಅಂತಕ್ಕಂಥದ್ದು ಸಬ್ಜೆಕ್ಟ್, ಆರ್ ಅಂತಕ್ಕಂಥದ್ದು ಹೆಲ್ಪಿಂಗ್ ವರ್ಬ್ ಮತ್ತು ವರ್ಬ್ ING ಫಾರ್ಮಲ್ಲಿದೆ ಮತ್ತು ಆಬ್ಜೆಕ್ಟ್ ಕೊನೆಗಿದೆ. ಎಸ್, ಈಗ ಆಬ್ಜೆಕ್ಟನ್ನು ಮೊದಲಿಗೆ ಬರ್ಕೊಳ್ಳೋಣ, ಕ್ರಿಕೆಟ್. ಎಸ್ ನೋಡಿ, ಸಿಂಗ್ಯುಲರ್ ಆಗಿದೆ. ಸೊ ಕ್ರಿಕೆಟ್ is, next ಏನು ಬರಿತೇವೆ, ಬೀಯಿಂಗ್ ಅನ್ನು ಬರಿತಾ ಇದ್ದೇವೆ. ಕ್ರಿಕೆಟ್ is being, playing ಇರೋದನ್ನು V3 ಫಾರ್ಮ್ಗೆ ಬರೆದಾಗ ಪ್ಲೇಡ್ ಅಂತೇಳಿ ಆಗುತ್ತೆ. Cricket is being played by, ನೋಡಿ ಕೊನೆಗೆ ವಿ ಇದೆ ಅಲ್ವಾ, ಅದನ್ನು ನಾವು ಅಸ್ ಅಂತೇಳಿ ಬರಿಬೇಕು ಆಬ್ಜೆಕ್ಟಿವ್ ಫಾರ್ಮಲ್ಲಿ. ಇನ್ನು 18th example ನೋಡಿ, she is singing a song ಅಂತ ಇದೆ. She is singing songs ಅಂತೇಳಿ ಇದೆ. ಎಸ್ ನೋಡಿ, ಸೊ she subject ಆಗಿದೆ, ಈಸ್ ಅಂತಕ್ಕಂಥದ್ದು helping verb, verb ING ಫಾರ್ಮಲ್ಲಿದೆ, songs ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಈಗ ನಾವು ಸಾಂಗ್ಸನ್ನು ಸ್ಟಾರ್ಟಿಂಗಲ್ಲಿ ಬರ್ಕೊಳ್ತೇವೆ. ನೋಡಿ, ಸಾಂಗ್ಸ್ ಅಂತೇಳಿ ಬರೆದ ಮೇಲೆ ನಾವು ಈಸನ್ನು ಬಳಸೋದಿಲ್ಲ, ಯಾಕೆ ಅಂದರೆ ಇಲ್ಲಿ ಸಾಂಗ್ಸ್ ಅಂತಕ್ಕಂಥದ್ದು ಪ್ಲೂರಲ್ ಇದೆ, ಹಾಗಾಗಿ ನಾವು ಆರ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬನ್ನು ಬಳಸಬೇಕು. ನೀವು ಬೇಕಾದರೆ ಸ್ಟ್ರಕ್ಚರ್ಲಿ ಗಮನಿಸಿ, ಇಲ್ಲಿ ನೋಡಿ ಆರ್ ಅಂತೇಳಿ ಇದೆ. ಆರ್ ಅಂತೇಳಿ ಯಾಕಿದೆ ಅಂದರೆ ಸಬ್ಜೆಕ್ಟ್ ಪ್ಲೂರಲ್ ಆದರೆ ಆಗ ನಾವು ಆರನ್ನು ಬಳಸಬೇಕು. ಇಲ್ಲಿ ಸಾಂಗ್ಸ್ ಅಂತಕ್ಕಂಥದ್ದು ಸಬ್ಜೆಕ್ಟ್ ಸ್ಥಾನದಲ್ಲಿ ಬಂದಿದೆ, ಹಾಗಾಗಿ ನಾವು ಇಲ್ಲಿ ಆರನ್ನು ಬರಿತಾ ಇದ್ದೇವೆ. ಸಾಂಗ್ಸ್ are being, singing ಇರೋದನ್ನು ಸಂಗ್ ಅಂತೇಳಿ ಬರಿತಾ ಇದ್ದೇವೆ V3 ಫಾರ್ಮಲ್ಲಿ. ಸಂಗ್ ಬೈ, she ಇರ್ತಕ್ಕಂಥದ್ದನ್ನು ಹರ್ ಅಂತೇಳಿ ಚೇಂಜ್ ಮಾಡಬೇಕು. Songs are being sung by her. Next ನೋಡಿ, 20, example 20, the lion is chasing the rabbit ಅಂತ ಇದೆ. The lion ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, Is ಅಂತಕ್ಕಂಥದ್ದು ಹೆಲ್ಪಿಂಗ್ ವರ್ಬ್ ಆಗಿದೆ ಮತ್ತು ಚೇಸಿಂಗ್ ವರ್ಬ್ ING ಫಾರ್ಮಲ್ಲಿದೆ. The rabbit ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ಆಬ್ಜೆಕ್ಟನ್ನು ಬರಿತಾ ಇದ್ದೇವೆ. The rabbit, the rabbit. ಇಲ್ಲಿ ನಾವು ಈಸ್ ಅನ್ನು ಬಳಸ್ತಾ ಇದ್ದೇವೆ. The rabbit is chasing ಇದೆ, ಬೀಯಿಂಗ್ ಅಂತೇಳಿ ಬರಿತಾ ಇದ್ದೇವೆ. Being SV3 form chased ಅಂತೇಳಿ ಆಗುತ್ತೆ. ಚೇಸ್ಡ್ ಬೈ the lion ಅಂತೇಳಿ. The rabbit is being chased by the lion ಅಂತೇಳಿ ನಮಗೆ ಪ್ಯಾಸಿವ್ ವಾಯ್ಸ್ನ ಸೆಂಟೆನ್ಸ್ ಸಿಗುತ್ತೆ. ಈ ರೀತಿ ನೀವು ಪ್ರೆಸೆಂಟ್ ಕಂಟಿನ್ಯೂಸ್ನ ಸೆಂಟೆನ್ಸ್ಗಳನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕು. ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ಗಳನ್ನು ಸೆಂಟೆನ್ಸ್ಗಳನ್ನು ಯಾವ ರೀತಿ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡೋದು ನೋಡಿ. ಮೇಲೆ ಯಾವ ರೀತಿ ಇತ್ತೋ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್, ಅದೇ ರೀತಿಯ ಸ್ಟ್ರಕ್ಚರನ್ನು ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ನೋಡಿ, ಇಲ್ಲಿ ನೋಡಿ, ವಾಸ್ ವರ್ ಇದೆ ಅಲ್ವಾ? ಮೊದಲಿಗೆ ನಾವು ಡಿಸ್ಕಷನ್ ಮಾಡಿದಾಗ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಅಲ್ಲೇನಿತ್ತು? ಈಸ್ ಇತ್ತು ಅಥವಾ ಆರ್ ಇತ್ತು. ಅದೇ ಇಲ್ಲಿ ವಾಸ್ ಅಥವಾ ವರ್ ಅಂತೇಳಿ ಚೇಂಜ್ ಆಗಿದೆ. ಇನ್ನು ಉಳಿದಿರ್ತಕ್ಕಂಥದ್ದು ಎಲ್ಲ ಸೇಮ್ ಇರುತ್ತೆ. ಇಲ್ಲೂ ಅಷ್ಟೇ, ಅಲ್ಲೇನಿತ್ತು? ಈಸ್ ಅಥವಾ ಆರ್ ಇತ್ತು, ಇಲ್ಲಿ ವಾಸ್ ಅಥವಾ ವರ್ ಆಗಿದೆ. ಇದೇ ಒಂದು ಸಣ್ಣ ಬದಲಾವಣೆ. ಉಳಿದಿರ್ತಕ್ಕಂಥದ್ದು ಆ್ಯಸ್ it is ಹಾಗೇನೆ ಇರುತ್ತೆ. ಎಕ್ಸಾಂಪಲ್ ನೋಡಿ, 21, "I was writing a letter" ಅಂತ ಇದೆ. ಐ ಅಂತಕ್ಕಂಥದ್ದು ಸಬ್ಜೆಕ್ಟ್, ವಾಸ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬನ್ನು ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ವರ್ಬ್ ING ಫಾರ್ಮಲ್ಲಿ ಹಾಗೇನೇ ಇದೆ. ಎ ಲೆಟರ್ ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ನಾವು ಆಬ್ಜೆಕ್ಟನ್ನು ಬರೀತಾ ಇದ್ದೇವೆ, ಎ ಲೆಟರ್. ಈಗ ನೋಡಿ, ವಾಸನ್ನು ಬಳಸ್ತಾ ಇದ್ದೇವೆ. ಎ ಲೆಟರ್ ವಾಸ್. ಇನ್ನು ಬೀಯಿಂಗನ್ನು ಇಲ್ಲೂ ಕೂಡ ನಾವು ಬಳಸ್ತೇವೆ. A letter was being, writing ಇರೋದನ್ನು ರಿಟನ್ ಅಂತೇಳಿ ಚೇಂಜ್ ಮಾಡ್ತೇವೆ. ರಿಟನ್ ಬೈ, I ಇರೋದನ್ನು ಮೀ ಅಂತೇಳಿ ಚೇಂಜ್ ಮಾಡ್ತೇವೆ. ಇದಿಷ್ಟು ಸಣ್ಣ ಬದಲಾವಣೆ. ಇನ್ನು ಉಳಿದಿರ್ತಕ್ಕಂಥದ್ದು ಯಾವುದೇ ಬದಲಾವಣೆಯನ್ನು ನಾವು ಇಲ್ಲಿ ಗಮನಿಸೋದಿಲ್ಲ. A letter was being written by me ಅಂತೇಳಿ. ಇನ್ನು Example number 22, "Pavan was breaking the window" ಅಂತ ಇದೆ. ಪವನ್ ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, ವಾಸ್ ಅಂತಕ್ಕಂಥದ್ದು ಹೆಲ್ಪಿಂಗ್ ವರ್ಬ್ ಮತ್ತು ಬ್ರೇಕಿಂಗ್ ಅಂತಕ್ಕಂಥದ್ದು ವರ್ಬ್ ING ಇದೆ. The window ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ನಾವು ಆಬ್ಜೆಕ್ಟನ್ನು ಇಲ್ಲಿ ಬಳಸ್ತೇವೆ. The window was being ಅಂತೇಳಿ ಬಳಸಬೇಕು. The window was being, breaking ಇರೋದನ್ನು ಬ್ರೋಕನ್ ಅಂತೇಳಿ ಚೇಂಜ್ ಮಾಡ್ತೇವೆ. The window was being broken by Pavan ಅಂತೇಳಿ ಬರಿತೇವೆ. ಸಬ್ಜೆಕ್ಟನ್ನು ಕೊನೆಗೆ ಬರಿತಾ ಇದ್ದೇವೆ. The window was being broken by Pavan ಅಂತೇಳಿ. 23, "We were playing cricket" ಇದೆ. Subject we, were helping verb ಮತ್ತು ಪ್ಲೇಯಿಂಗ್ ವರ್ಬ್ ING ಇಲ್ಲಿದೆ ಮತ್ತು ಕ್ರಿಕೆಟ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಆಬ್ಜೆಕ್ಟನ್ನು ಸ್ಟಾರ್ಟಿಂಗಲ್ಲಿ ಬರೆಯೋಣ. ಕ್ರಿಕೆಟ್. ನೋಡಿ, ಇಲ್ಲಿ ವರ್ ಇದೆ ಅಂತೇಳಿ ವರ್ ಬರೆಯೋ ಹಾಗಿಲ್ಲ, ವಾಸ್ ಅಂತೇಳಿ ಬರಿಬೇಕು. ಸಿಂಗ್ಯುಲರ್ ಇರೋದ್ರಿಂದ cricket. Cricket was ಬೀಯಿಂಗ್, ಎಸ್ ನೋಡಿ, ಪ್ಲೇಯಿಂಗ್ ಇದೆ, ಹಾಗಾಗಿ ನಾವು ಬೀಯಿಂಗನ್ನು ಬಳಸ್ತಾ ಇದ್ದೇವೆ. ಬೀಯಿಂಗ್ ಪ್ಲೇಯಿಂಗ್ ಇರೋದನ್ನು ಪ್ಲೇಯ್ಡ್ ಅಂತೇಳಿ ಚೇಂಜ್ ಮಾಡ್ತೇವೆ. ಪ್ಲೇಡ್ ಬೈ ವಿ ಇರೋದನ್ನು ಅಸ್ ಅಂತೇಳಿ ಚೇಂಜ್ ಮಾಡಿ ಬರಿತೇವೆ. ಇನ್ನು ಎಕ್ಸಾಂಪಲ್ ನಂಬರ್ 24 ನೋಡಿ, she was singing songs ಅಂತ ಇದೆ. ಸಬ್ಜೆಕ್ಟ್, ಹೆಲ್ಪಿಂಗ್ ವರ್ಬ್ ಮತ್ತು ವರ್ಬ್ ING, songs ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಸೊ ಸ್ಟಾರ್ಟಿಂಗಲ್ಲಿ ಆಬ್ಜೆಕ್ಟನ್ನು ಬರ್ಕೊಳ್ಳೋಣ. ಸಾಂಗ್ಸ್, ಎಸ್ ನೋಡಿ, ಸಾಂಗ್ಸ್ ಅಂತಕ್ಕಂಥದ್ದು ಪ್ಲೂರಲ್ ಇದೆ, ಹಾಗಾಗಿ ನಾವು ಇಲ್ಲಿ ವರ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬನ್ನು ಬಳಸ್ತಾ ಇದ್ದೇವೆ. ಸಾಂಗ್ಸ್ ವರ್ ಬೀಯಿಂಗ್, ಸಿಂಗಿಂಗ್ ಇರೋದನ್ನು ಸಂಗ್ ಅಂತೇಳಿ ಚೇಂಜ್ ಮಾಡ್ತೇವೆ. ಸಂಗ್ ಬೈ, she ಇರೋದನ್ನು ಹರ್ ಅಂತೇಳಿ ಚೇಂಜ್ ಮಾಡ್ತೇವೆ. Songs were being sung by her. ಇನ್ನು 25th example, the lion was chasing the rabbit. Yes ನೋಡಿ, the rabbit ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ, ಹಾಗಾಗಿ ನಾವು ಸ್ಟಾರ್ಟಿಂಗಲ್ಲಿ ಬರ್ಕೊಳ್ತೇವೆ the rabbit. Singular ಬಳಸಬೇಕು, ಯಾಕೆಂದರೆ the rabbit singular ಆಗಿದೆ. The rabbit was being chasing ಇರೋದನ್ನು ನಾವು ಚೇಜ್ಡ್ ಅಂತೇಳಿ ಚೇಂಜ್ ಮಾಡಿ ಬರಿತಾ ಇದ್ದೇವೆ. ಚೇಜ್ಡ್ ಬೈ, ಸಬ್ಜೆಕ್ಟ್ ಇರೋದು the lion ಇತ್ತಲ್ವ, ಅದನ್ನು ಆಬ್ಜೆಕ್ಟ್ ಸ್ಥಾನದಲ್ಲಿ ಬರಿತೇವೆ the lion ಅಂತೇಳಿ. The rabbit was being chased by the lion ಅಂತೇಳಿ ಸೆಂಟೆನ್ಸ್ ಈಗ ನಮಗೆ ರೆಡಿ ಆಯಿತು. ಎಸ್, ಈ ರೀತಿ ಪಾಸ್ಟ್ ಕಂಟಿನ್ಯೂಸ್ನ ಟೆನ್ಸ್ನ ಸೆಂಟೆನ್ಸ್ಗಳನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕು. ಈಗ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ನ ಸೆಂಟೆನ್ಸ್ಗಳನ್ನು ಯಾವ ರೀತಿ ಚೇಂಜ್ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗ್ತೇವೆ. ನೋಡಿ, ಪ್ರೆಸೆಂಟ್ ಪರ್ಫೆಕ್ಟ್ ಇರ್ಬೋದು, ಪಾಸ್ಟ್ ಪರ್ಫೆಕ್ಟ್ ಇರ್ಬೋದು ಮತ್ತು ಫ್ಯೂಚರ್ ಪರ್ಫೆಕ್ಟ್ ಇರ್ಬೋದು. ಇವೆಲ್ಲವೂ ಕೂಡ ಸೇಮ್ ಸ್ಟ್ರಕ್ಚರ್ಗಳನ್ನು ಒಳಗೊಂಡಿರ್ತವೆ. ಸಣ್ಣ ಬದಲಾವಣೆ ಮಾತ್ರ ಇಲ್ಲಿ ನಾವು ಗಮನಿಸ್ತೇವೆ. ಎಸ್ ನೋಡಿ, ಮೊದಲನೇದಾಗಿ ನಾವು ಸ್ಟ್ರಕ್ಚರ್ನ ಗಮನಿಸೋಣ. ಇಲ್ಲಿ ಸಬ್ಜೆಕ್ಟ್ ಇರುತ್ತೆ ಸ್ಟಾರ್ಟಿಂಗಲ್ಲಿ, ಹ್ಯಾವ್ ಅಥವಾ ಹ್ಯಾಸಲ್ಲಿ ಒಂದು ಹೆಲ್ಪಿಂಗ್ ವರ್ಬ್ ಇರುತ್ತೆ ಮತ್ತು V3 form ಇರುತ್ತೆ. ನೋಡಿ, ವರ್ಬ್ ಯಾವಾಗಲೂ ಕೂಡ ಪರ್ಫೆಕ್ಟ್ ಟೆನ್ಸ್ಗಳಲ್ಲಿ V3 ಫಾರ್ಮಲ್ಲೇ ಇರುತ್ತೆ. ಕೊನೆಗೆ ಆಬ್ಜೆಕ್ಟ್ ಬರ್ತಾ ಇದೆ. ಇಲ್ಲಿ ನೋಡಿ, ಸಣ್ಣ ಬದಲಾವಣೆ ಏನಪ್ಪ ಅಂದರೆ ಆಬ್ಜೆಕ್ಟ್ ಆದಮೇಲೆ ಹ್ಯಾಸ್ ಅಥವಾ ಹ್ಯಾವ್ ಇದೆ, ಬೀನ್ ಇದೆ. ಇದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹ್ಯಾಡ್ ಇರುತ್ತೆ. ಹ್ಯಾಸ್ ಮತ್ತು ಹ್ಯಾವ್ ಬದಲಾಗಿ ಹ್ಯಾಡ್ ಇರುತ್ತೆ. ಆಕ್ಟಿವ್ ವಾಯ್ಸಲ್ಲೂ ಅಷ್ಟೇ, ಪ್ಯಾಸಿವ್ ವಾಯ್ಸಲ್ಲೂ ಅಷ್ಟೇ. ಉಳಿದಿರ್ತಕ್ಕಂಥದ್ದು V3 by subject ಇವೆಲ್ಲವೂ ಕೂಡ ಅದೇ ಸ್ಥಾನದಲ್ಲಿನೇ ಇರ್ತವೆ. ಸೊ ಈ ಸೂತ್ರವನ್ನು ಬರ್ಕೊಂಡು ನೀವು ಅಬ್ಸರ್ವ್ ಮಾಡಿ. ಎಲ್ಲ ಸೂತ್ರಗಳನ್ನು ಒಂದು ಕಡೆ ಬರ್ಕೊಂಡ್ರೆ ನಿಮಗೆ ಬದಲಾವಣೆಗಳು ಏನು ಅಂತಕ್ಕಂಥದ್ದು ಈಸಿಯಾಗಿ ಅರ್ಥ ಆಗುತ್ತೆ. ಈಗ ಎಕ್ಸಾಂಪಲ್ಸನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. 26th one, I have written a letter. ನೋಡಿ, ಸಬ್ಜೆಕ್ಟ್ I ಇದೆ, ಹ್ಯಾಸ್ ಮತ್ತು ಹ್ಯಾವ್ ಬದಲಾಗಿ ಇವು ಎರಡುಗಳಲ್ಲಿ ಹ್ಯಾವ್ ಅಂತಕ್ಕಂಥದ್ದನ್ನು ಬಳಸ್ತಾ ಇದ್ದೇವೆ. ಸಬ್ಜೆಕ್ಟ್ ಒಂದು ವೇಳೆ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗಿದ್ದರೆ, ಅಂದರೆ ಹಿ ಅಥವಾ ಶಿ ಅಥವಾ ಇಟ್ ಅಥವಾ ಯಾರ್ದಾದ್ರೂ ಒಂದು ಹೆಸರಿದ್ರೆ ಆಗ ನಾವು ಇಲ್ಲಿ ಹ್ಯಾಸನ್ನು ಬಳಸಬೇಕು. ಅದರ ಬದಲಾಗಿ ಏನು ಸಬ್ಜೆಕ್ಟ್ ಸ್ಥಾನದಲ್ಲಿ ಬೇರೆ ಒಂದು ಸಬ್ಜೆಕ್ಟ್ ಇದ್ದರೆ, ಅಂದರೆ ಫಸ್ಟ್ ಪರ್ಸನ್ ಇರ್ಬೋದು, ಸೆಕೆಂಡ್ ಪರ್ಸನ್ ಇರ್ಬೋದು ಅಥವಾ ಥರ್ಡ್ ಪರ್ಸನ್ ಪ್ಲೂರಲ್ ಇರ್ಬೋದು, ಈ ರೀತಿ ಇದ್ದರೆ ನಾವು ಯಾವಾಗಲೂ ಹ್ಯಾವನ್ನೇ ಬಳಸಬೇಕು. ಎಸ್ ನೋಡಿ, ರಿಟನ್ V3 ಫಾರ್ಮಲ್ಲೇ ಇದೆ ಮತ್ತು ಕೊನೆಗೆ ಆಬ್ಜೆಕ್ಟ್ ಇದೆ. ಈಗ ನಾವು ಸ್ಟಾರ್ಟಿಂಗಲ್ಲಿ ಆಬ್ಜೆಕ್ಟನ್ನು ಬರ್ಕೊಳ್ಳೋಣ ಸಬ್ಜೆಕ್ಟ್ ಸ್ಥಾನದಲ್ಲಿ, ಎ ಲೆಟರ್. ಎಸ್ ನೋಡಿ, ಈಗ ನಾವು ಎ ಲೆಟರ್ ಅಂತಕ್ಕಂಥದ್ದು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗಿದೆ, ಅಂದರೆ ಇಟ್ ಅಂದ ಹಾಗೆ. ಹಾಗಾಗಿ ನಾವು ಇಲ್ಲಿ ಏನು ಮಾಡ್ತೇವೆ ಅಂದರೆ ಎ ಲೆಟರ್ ಆದಮೇಲೆ ಹ್ಯಾಸ್ ಅನ್ನು ಬಳಸ್ತಾ ಇದ್ದೇವೆ. ಎ ಲೆಟರ್ ಹ್ಯಾಸ್ ಆದಮೇಲೆ ನೋಡಿ ಬೀನ್ ಅನ್ನ ಬಳಸಬೇಕು. ಇದು ನಿಮಗೆ ಇಲ್ಲಿ ಸರಿಯಾಗಿ ನೆನಪಿರಲಿ, ಯಾಕೆಂದರೆ ಈ ಎಲ್ಲ ಪರ್ಫೆಕ್ಟ್ ಟೆನ್ಸ್ಗಳಲ್ಲೂ ಕೂಡ ಬೀನ್ ಅಂತಕ್ಕಂತಹ ಹೆಲ್ಪಿಂಗ್ ವರ್ಬನ್ನು ಬಳಸ್ತೇವೆ. A letter has been written ಅಂತೇಳಿ ಬರಿತೇವೆ. ರಿಟನ್ ಬೈ I ಇರೋದನ್ನು ಮೀ ಅಂತೇಳಿ ಚೇಂಜ್ ಮಾಡಿ ಬರಿತೇವೆ. 27th example ನೋಡಿ, Pavan has broken the window ಅಂತ ಇದೆ. ಸ್ಟಾರ್ಟಿಂಗಲ್ಲಿ ನಾವು ಆಬ್ಜೆಕ್ಟನ್ನು ಬರ್ಕೊಳ್ತಾ ಇದ್ದೇವೆ. The window has ಇದೆ, ಹ್ಯಾಸನ್ನೇ ಇಲ್ಲಿ ಬಳಸ್ತಾ ಇದ್ದೇವೆ, ಯಾಕೆಂದರೆ the window ಅಂತಕ್ಕಂಥದ್ದು ಕೂಡ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗಿದೆ. The window has ಆದಮೇಲೆ ಬೀನನ್ನು ಬಳಸಬೇಕು. The window has been broken, V3 ಫಾರ್ಮಲ್ಲಿ ಇದೆ, ಅದನ್ನೇ ನಾವು ಇಲ್ಲಿ ಬರಿತಾ ಇದ್ದೇವೆ, ಬ್ರೋಕನ್ ಬೈ ಪವನ್ ಅಂತೇಳಿ. The window has been broken by Pavan. 28th example, we have played cricket ಅಂತ ಇದೆ. ಸೊ ಕ್ರಿಕೆಟನ್ನು ನಾವು ಸ್ಟಾರ್ಟಿಂಗಲ್ಲಿ ಬರ್ಕೊಳ್ತಾ ಇದ್ದೇವೆ. ಕ್ರಿಕೆಟ್ ಇಲ್ಲೂ ಕೂಡ ಹ್ಯಾಸನ್ನೇ ಬಳಸ್ತೇವೆ, ಯಾಕೆಂದರೆ ಕ್ರಿಕೆಟ್ ಅಂತಕ್ಕಂಥದ್ದು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗಿದೆ. Cricket has been played by we ಇರೋದನ್ನು ಅಸ್ ಅಂತೇಳಿ ಚೇಂಜ್ ಮಾಡ್ತೇವೆ. 29th, she has sung a song ಅಂತ ಇದೆ. ಸೊ ಎ ಸಾಂಗ್ ಹ್ಯಾಸನ್ನೇ ಬಳಸ್ತಾ ಇದ್ದೇವೆ. A song has been sung by her ಅಂತೇಳಿ. ಎಸ್ ನೋಡಿ, ಒಂದು ವೇಳೆ she has sung a song ಇದೆ, ಎ ಸಾಂಗ್ ಬದಲಾಗಿ ಸಾಂಗ್ಸ್ ಅಂತ ಇತ್ತು ಅಂದರೆ, ಇಲ್ಲಿ ಸಾಂಗ್ಸ್ ಅಂತ ಇತ್ತು ಅಂತ ಅಂದ್ಕೊಳ್ಳೋಣ. ಆಗ ನಾವು ಯಾವ ರೀತಿ ಚೇಂಜ್ ಮಾಡೋದು ನೋಡಿ. ಸಾಂಗ್ಸ್ ಅಂತೇಳಿ ನಾವು ಬರ್ಕೊಳ್ತೇವೆ, ಆಬ್ಜೆಕ್ಟನ್ನು ಫಸ್ಟ್ ಬರ್ಕೊಳ್ತೇವೆ. ಸಾಂಗ್ಸ್ ಆದಮೇಲೆ ನಾವು ಇಲ್ಲಿ ಹ್ಯಾಸನ್ನು ಬಳಸೋ ಹಾಗಿಲ್ಲ, ಹ್ಯಾವನ್ನು ಬಳಸಬೇಕು. ಯಾಕೆಂದರೆ ಇದು ಥರ್ಡ್ ಪರ್ಸನ್, ಸಾಂಗ್ಸ್ ಅಂತಕ್ಕಂಥದ್ದು ಥರ್ಡ್ ಪರ್ಸನ್ ಪ್ಲೂರಲ್ ಆಗಿದೆ, ಹಾಗಾಗಿ ನಾವು ಹ್ಯಾವನ್ನು ಬಳಸಬೇಕು. ಸಾಂಗ್ಸ್ have been, ಇನ್ನು ಉಳಿದಿರ್ತಕ್ಕಂಥ ಪಾರ್ಟ್ ಏನಿರುತ್ತೋ ಅದು ಆ್ಯಸ್ it is ಹಾಗೇನೆ ಇರುತ್ತೆ. Songs have been sung by her ಅಂತೇಳಿ. ಸೊ ನೀವು ಸಬ್ಜೆಕ್ಟ್ ಸ್ಥಾನದಲ್ಲಿ ಏನು ಬರೀತಿರಲ್ವಾ, ಅದು ಸಿಂಗ್ಯುಲರಾ ಅಥವಾ ಪ್ಲೂರಲ್ ಅಂತಕ್ಕಂಥದ್ದನ್ನು ಸರಿಯಾಗಿ ಗಮನಿಸಬೇಕಾಗುತ್ತೆ. ಇನ್ನು ಕೊನೆ example 30, the lion has chased the rabbit ಅಂತ ಇದೆ. ದ ರ್ಯಾಬಿಟನ್ನು ನಾವು ಸ್ಟಾರ್ಟಿಂಗಲ್ಲಿ ಬರ್ಕೊಳ್ತೇವೆ ಆಬ್ಜೆಕ್ಟನ್ನು. The rabbit singular ಆಗಿದೆ, ಹಾಗಾಗಿ ಹ್ಯಾಸ್ ಬಳಸಬೇಕು. The rabbit has been chased ಅನ್ನು V3 ಫಾರ್ಮಲ್ಲಿ ಬರಿತಾ ಇದ್ದೇವೆ, chased by the lion. Yes, ಈ ರೀತಿ the rabbit has been chased by the lion ಅಂಥೇಳಿ ನಮಗೆ ಪ್ಯಾಸಿವ್ ವಾಯ್ಸ್ನ ಸೆಂಟೆನ್ಸ್ ರೆಡಿ ಆಗುತ್ತೆ. ಇನ್ನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನ ಸೆಂಟೆನ್ಸ್ಗಳನ್ನು ನೋಡೋಣ. ಎಸ್, ಮೊದಲಿಗೆ ಹೇಳಿದಾಗೆ ಪ್ರೆಸೆಂಟ್ ಪರ್ಫೆಕ್ಟ್ಗೆ ತುಂಬಾ ಸಿಮಿಲರ್ ಇರುತ್ತೆ. ಅಲ್ಲಿ ಎಸ್ ನೋಡಿ, ಇಲ್ಲಿ ಹ್ಯಾಡ್ ಇದೆ ಅಲ್ವಾ, ಅಲ್ಲಿ ಏನಿತ್ತಪ್ಪ ಅಂದರೆ ಹ್ಯಾಸ್ ಅಥವಾ ಹ್ಯಾವ್ ಇತ್ತು. ಸೊ ಇಲ್ಲಿ ನಾವು ಹ್ಯಾಡನ್ನು ನೋಡ್ತಾ ಇದ್ದೇವೆ. ಇಲ್ಲೂ ಅಷ್ಟೇ, ಪ್ಯಾಸಿವ್ ವಾಯ್ಸಲ್ಲಿ ಹ್ಯಾಡ್ ಬೀನ್ ಅಂತ ಏನಿದೆನೋ ಅಲ್ಲೇನಿತ್ತು, ಹ್ಯಾವ್ ಅಥವಾ ಹ್ಯಾಸ್ ಬೀನ್ ಅಂತ ಇತ್ತು. ಇಲ್ಲಿ ಹ್ಯಾಡ್ ಬೀನ್ ಅಂತೇಳಿ ಚೇಂಜ್ ಮಾಡ್ತೇವೆ. ಉಳಿದಿರ್ತಕ್ಕಂಥದ್ದು ಯಾವುದೇ ಬದಲಾವಣೆಯನ್ನು ನಾವು ಇಲ್ಲಿ ಗಮನಿಸೋದಿಲ್ಲ. ಎಸ್ ನೋಡಿ, ಎಕ್ಸಾಂಪಲ್ಸನ್ನು "I had written a letter" ಅಂತ ಇದೆ. ಸೊ ಸ್ಟಾರ್ಟಿಂಗಲ್ಲಿ ನಾವು ಎ ಲೆಟರನ್ನು ಬರ್ಕೊಳ್ತೇವೆ. ಎ ಲೆಟರ್, ಹ್ಯಾಡನ್ನು ಅದೇ ರೀತಿನೇ ಬರ್ಕೊಳ್ತೇವೆ. A letter had been, yes, ಬೀನ್ನ ನೀವು ನೆನ್ಪಿಟ್ಕೋಬೇಕು. A letter had been written, V3 ಫಾರ್ಮಲ್ಲಿ ಆ್ಯಸ್ it is ಹಾಗೇನೆ ಬರಿತೇವೆ. ರಿಟನ್ ಬೈ, I ಇರೋದನ್ನು ಮೀ ಅಂತೇಳಿ ಚೇಂಜ್ ಮಾಡಿ ಬರಿತೇವೆ. ಇದಿಷ್ಟೇ, "A letter had been written by me" ಅಂತೇಳಿ. ಇನ್ನು "Pavan had broken the window" ಅಂತ ಇದೆ. ದ ವಿಂಡೋವನ್ನು ಸ್ಟಾರ್ಟಿಂಗಲ್ಲಿ ಬರ್ಕೊಳ್ತಾ ಇದ್ದೇವೆ. The window had, had ಆದಮೇಲೆ ಬೀನ್, ಹ್ಯಾಡ್ ಬೀನ್ ಬ್ರೋಕನ್ ಇರೋದು V3 ಫಾರ್ಮಲ್ಲಿ ಇರುತ್ತೆ, ಹಾಗೇನೆ ಬರಿತೇವೆ, ಬ್ರೋಕನ್ ಬೈ ಪವನ್ ಅಂತೇಳಿ. The window had been broken by Pavan. Next, "We had played cricket" ಇದೆ. ಕ್ರಿಕೆಟನ್ನು ಸ್ಟಾರ್ಟಿಂಗಲ್ಲೇ ಬರಿತೇವೆ. ಕ್ರಿಕೆಟ್ ಹ್ಯಾಡ್ ಬೀನ್ ಪ್ಲೇಡ್ ಇರೋದು V3 ಫಾರ್ಮಲ್ಲೇ ಇದೆ. ಪ್ಲೇಡ್ ಬೈ, ಎಸ್, ವಿ ಇರೋದನ್ನು ಅಸ್ ಅಂತೇಳಿ ಚೇಂಜ್ ಮಾಡ್ತೇವೆ. Cricket had been played by us ಅಂತೇಳಿ. ಇನ್ನು "She had sung a song" ಅಂತಕ್ಕಂಥದ್ದಿದೆ. A ಸಾಂಗನ್ನು ನಾವು ಸ್ಟಾರ್ಟಿಂಗಲ್ಲಿ ಬರಿತೇವೆ. ಎ ಸಾಂಗ್ ಹ್ಯಾಡ್ ಬರಿತೇವೆ. Had been sung, V3 ಫಾರ್ಮಲ್ಲಿ ಇದೆ. ಸಂಗ್ ಬೈ, ಎಸ್, she ಇರೋದನ್ನು ಹರ್ ಅಂತೇಳಿ ಚೇಂಜ್ ಮಾಡಿ ನಾವು ಬರಿಬೇಕಾಗುತ್ತೆ. ಎಸ್ ನೋಡಿ, ಇಲ್ಲಿ ಎ ಸಾಂಗ್ ಬದಲಾಗಿ ಸಾಂಗ್ಸ್ ಇದ್ದರೂ ಕೂಡ ಇಲ್ಲಿ ಯಾವುದೇ ಬದಲಾವಣೆಗಳನ್ನು ನಾವು ಮಾಡೋದಿಲ್ಲ. ಸಾಂಗ್ಸ್ ಪ್ಲೂರಲ್ ಇದ್ದರೂ ಕೂಡ ಸಾಂಗ್ಸ್ ಹ್ಯಾಡನ್ನೇ ಇಲ್ಲಿ ನಾವು ಬಳಸ್ತೇವೆ. ಬಟ್ ಪ್ರೆಸೆಂಟ್ ಪರ್ಫೆಕ್ಟಲ್ಲಿ ನಾವು ಏನು ಮಾಡ್ತಿದ್ವಿ? ಹ್ಯಾವ್ ಬದಲಾಗಿ ಇಲ್ಲಿ ಹ್ಯಾಸನ್ನು ಮತ್ತು ಹ್ಯಾಸ್ ಬದಲಾಗಿ ಹ್ಯಾವನ್ನು, ಅದನ್ನು ಸರಿಯಾಗಿ ಗಮನಿಸಬೇಕಾಗಿತ್ತು. ಯಾಕೆಂದರೆ ಸಾಂಗ್ ಇದ್ದರೆ ಹ್ಯಾವ್ ಬಳಸ್ತಾ ಇದ್ವಿ, ಸಾರಿ, ಹ್ಯಾಸ್ ಬಳಸ್ತಾ ಇದ್ವಿ. ಸಾಂಗ್ಸ್ ಇದ್ದರೆ ಹ್ಯಾವನ್ನು ಬಳಸಬೇಕಾಗಿತ್ತು, ಯಾಕೆಂದರೆ ಸಾಂಗ್ಸ್ ಪ್ಲೂರಲ್ ಆಗಿತ್ತು. ಬಟ್ ಇಲ್ಲಿ ಸಿಂಗ್ಯುಲರ್ ಇದ್ದರೂ ಅಷ್ಟೇ, ಪ್ಲೂರಲ್ ಇದ್ದರೂ ಅಷ್ಟೇ, ಹ್ಯಾಡ್ ಅಂತಕ್ಕಂಥದ್ದನ್ನೇ ನಾವು ಬಳಸ್ತೇವೆ. ಉಳಿದಿರ್ತಕ್ಕಂಥದ್ದು ಸೇಮ್ ಇರುತ್ತೆ. ನೆಕ್ಸ್ಟ್ ನೋಡಿ, "The lion had chased the rabbit" ಅಂತ ಇದೆ. ಸೊ the ರ್ಯಾಬಿಟನ್ನು ಸ್ಟಾರ್ಟಿಂಗಲ್ಲಿ ಬರಿತಾ ಇದ್ದೇವೆ. The rabbit, ಹ್ಯಾಡನ್ನು ಬಳಸ್ತೇವೆ. ಹ್ಯಾಡ್ ಆದಮೇಲೆ ಬೀನ್ ಫಿಕ್ಸ್ ಆಗಿರುತ್ತೆ. The rabbit had been chased by the lion.
lion ಅಂತೇಳಿ. ಎಸ್, ಇದಿಷ್ಟು ಪಾಸ್ಟ್ ಪರ್ಫೆಕ್ಟ್ನ ಸೆಂಟೆನ್ಸ್ಗಳನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡೋ ಒಂದು ರೀತಿಯಾಗಿರುತ್ತೆ. ಇನ್ನು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ನ ಸೆಂಟೆನ್ಸ್ಗಳನ್ನು, ಸಾರಿ, ಇದು ಫ್ಯೂಚರ್ ಪರ್ಫೆಕ್ಟ್ ಆಗಬೇಕಾಗಿತ್ತು. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ನ ಸೆಂಟೆನ್ಸ್ಗಳನ್ನು ಯಾವ ರೀತಿ ಬದಲಾವಣೆ ಮಾಡೋದು ಅನ್ನೋದನ್ನು ನೋಡೋಣ. ಪ್ರೆಸೆಂಟ್ ಪರ್ಫೆಕ್ಟನ್ನು ಆಲ್ರೆಡಿ ನಾವು ಕಲ್ತಿದ್ದೇವೆ. ಎಸ್, ನೋಡಿ, ಫ್ಯೂಚರ್ ಪರ್ಫೆಕ್ಟ್ ಟೆನ್ಸಲ್ಲಿ ಸಬ್ಜೆಕ್ಟ್ ಇದೆ, ವಿಲ್ ಇದೆ, ಹ್ಯಾವ್ ಇದೆ, V3 object ಇದೆ. ಎಸ್, ನೋಡಿ, ಇಲ್ಲಿ ವಿಲ್ ಮಾತ್ರ ಸೇರ್ಕೊಂಡಿದೆ, ಹ್ಯಾವ್ ಇರುತ್ತೆ. ನೆಕ್ಸ್ಟು ಇದನ್ನು ನಾವು ಏನು ಚೇಂಜ್ ಮಾಡ್ತೇವೆ? Will have been ಅಂತೇಳಿ ಚೇಂಜ್ ಮಾಡ್ತೇವೆ. ಅಂದರೆ will have ಇರೋದನ್ನು will have been ಅಂತೇಳಿ ಚೇಂಜ್ ಮಾಡ್ತಕ್ಕಂಥದ್ದನ್ನು ನೀವು ಸರಿಯಾಗಿ ಇಲ್ಲಿ ನೆನಪಿಟ್ಕೊಂಡ್ರೆ ಸಾಕು. ಉಳಿದಿರ್ತಕ್ಕಂಥದ್ದು ಎಲ್ಲ ಸೇಮ್ ರೂಲ್ಸ್ಗಳನ್ನೇ ಫಾಲೋ ಮಾಡ್ತವೆ. ಎಸ್, 36th example ನೋಡಿ, I will have written a letter ಅಂತ ಇದೆ. ಎಸ್, ನೋಡಿ, ಎ ಲೆಟರನ್ನು ಮೊದಲಿಗೆ ಯಾವ ರೀತಿ ಫಸ್ಟ್ಗೆ ಬರಿತಾ ಇದ್ವೋ ಅದೇ ರೀತಿಯೇ ಬರಿತೇವೆ. ಎ ಲೆಟರ್ ಆದಮೇಲೆ ನೋಡಿ ಸ್ಟ್ರಕ್ಚರನ್ನು will have ಇದೆ ಅಲ್ವಾ, a letter will have, next ಏನಿದೆ ಬೀನ್ ಇದೆ, will have been, V3 ಇದೆ, ರಿಟನ್, ರಿಟನ್ ಬೈ ಸಬ್ಜೆಕ್ಟ್ ಏನಿದೆ ಐ ಇದೆ, ಸೊ ಅದನ್ನು ಮೀ ಅಂತೇಳಿ ಚೇಂಜ್ ಮಾಡಿ ಬರಿತೇವೆ. A letter will have been written by me. Yes, ನೋಡಿ, will have ಇರೋದನ್ನು will have been ಅಂತೇಳಿ ಚೇಂಜ್ ಮಾಡಬೇಕು. ಇದಿಷ್ಟೇ ನೀವು ಸರಿಯಾಗಿ ಇಲ್ಲಿ ನೆನಪಿಟ್ಕೋಬೇಕು. ಉಳಿದಿರ್ತಕ್ಕಂಥದ್ದು ಸಬ್ಜೆಕ್ಟ್ ಆಬ್ಜೆಕ್ಟ್ ಆಗುತ್ತೆ, ಆಬ್ಜೆಕ್ಟ್ ಸಬ್ಜೆಕ್ಟ್ ಆಗುತ್ತೆ. 37th example, Pavan will have broken the window ಅಂತ ಇದೆ. ಸೊ the ವಿಂಡೋವನ್ನು ನಾವು ಸ್ಟಾರ್ಟಿಂಗಲ್ಲಿ ಬರಿತೇವೆ. The window, S ನೋಡಿ, will have ಇರೋದನ್ನು will have been ಅಂತೇಳಿ ಚೇಂಜ್ ಮಾಡ್ತೇವೆ. Been, the window will have been broken by Pavan ಅಂತೇಳಿ. Yes, the window will have been broken by Pavan ಅಂತೇಳಿ ನಮ್ಮ ಸೆಂಟೆನ್ಸ್ ರೆಡಿ ಆಯಿತು. ಈಗ 38th, we will have played cricket ಅಂತ ಇದೆ. ಕ್ರಿಕೆಟನ್ನು ಸ್ಟಾರ್ಟಿಂಗಲ್ಲಿ ಬರ್ಕೊಳ್ತೇವೆ. ಕ್ರಿಕೆಟ್ ನೋಡಿ, will have ಇರೋದನ್ನು will have been ಅಂತ ಚೇಂಜ್ ಮಾಡಬೇಕು. Will have been played ಇರೋದು V3 ಫಾರ್ಮಲ್ಲಿ ಪ್ಲೇಡ್ ಅಂತಲೇ ಬರಿತೇವೆ. ಪ್ಲೇಡ್ ಬೈ ವಿ ಇರೋದನ್ನು ಅಸ್ ಅಂತೇಳಿ ಬರಿತೇವೆ. Cricket will have been played by us ಅಂತೇಳಿ. ಇನ್ನು 39th example, she will have sung a song ಅಂತೇಳಿ. ಸೊ ಸ್ಟಾರ್ಟಿಂಗಲ್ಲಿ ನಾವು ಎ ಸಾಂಗನ್ನು ಬರ್ಕೊಳ್ತೇವೆ. ಎ ಸಾಂಗ್ will have ಇರೋದನ್ನು will have been ಅಂತೇಳಿ ಚೇಂಜ್ ಮಾಡ್ತೇವೆ. A song will have been sung, V3 ಫಾರ್ಮನ್ನು ಬರಿತೇವೆ. ಸಂಗ್ ಬೈ she ಇರೋದನ್ನು ಹರ್ ಅಂತೇಳಿ ಬರಿತೇವೆ. A song will have been sung by her ಅಂತೇಳಿ. ಇನ್ನು ಲಾಸ್ಟ್ ಎಕ್ಸಾಂಪಲ್ ನೋಡಿ, the lion will have chased the rabbit ಅಂತ ಇದೆ. The rabbit ನೋಡಿ, will have ಇರೋದನ್ನು will have been, the rabbit will have been chased ಇರೋದನ್ನು V3 ಫಾರ್ಮಲ್ಲಿ ಚೇಸ್ಡ್ ಅಂತಲೇ ಬರಿತೇವೆ. The rabbit will have been chased by the lion, the lion. Yes, ನಮ್ಮ ಸೆಂಟೆನ್ಸ್ ಈಗ ಸಿದ್ಧವಾಯಿತು. ಎಸ್ ಡಿಯರ್ ಲರ್ನರ್ಸ್, ಇವಿಷ್ಟು ನಿಮ್ಮ Active Voice ಮತ್ತು ಪ್ಯಾಸಿವ್ ವಾಯ್ಸ್ಗೆ ಸಂಬಂಧಪಟ್ಟಂತಹ ರೂಲ್ಸ್ಗಳಾಗಿದ್ದಾವೆ. ಇನ್ನು ಉಳಿದಿರ್ತಕ್ಕಂತಹ ಟೆನ್ಸ್ಗಳೇನಿದಾವೋ, present perfect continuous, past perfect continuous tense ಮತ್ತು future continuous, future perfect continuous tense, ಈ ನಾಲ್ಕು ಟೆನ್ಸ್ನ ಸೆಂಟೆನ್ಸ್ಗಳನ್ನು ನಾವು ಆ್ಯಕ್ಟಿವ್ ವಾಯ್ಸಿಂದ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಆ ರೀತಿಯಾಗಿರ್ತಕ್ಕಂತಹ ಗ್ರಾಮರ್ ರೂಲ್ಗಳು ಇಲ್ಲ. ಸೊ ಈ ಎಂಟು ಟೆನ್ಸ್ಗಳು ಏನು ನಾವು ಡಿಸ್ಕಷನ್ ಮಾಡಿದ್ದೀವೋ ಹಿಂದಿನ ವಿಡಿಯೋ ಮತ್ತು ಈ ವಿಡಿಯೋದಲ್ಲಿ, ಇಷ್ಟನ್ನು ನೀವು ಸರಿಯಾಗಿ ಕಲಿತುಕೊಂಡ್ರೆ ಈ ಒಂದು ಟಾಪಿಕ್ಕನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಎಸ್ ಡಿಯರ್ ಲರ್ನರ್ಸ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡಬಲ್ ಆಬ್ಜೆಕ್ಟ್, ಅಂದರೆ ಆ್ಯಕ್ಟಿವ್ ವಾಯ್ಸಲ್ಲಿ ಎರಡು ಆಬ್ಜೆಕ್ಟ್ಗಳಿರ್ತವೆ, ಆ ಸಂದರ್ಭದಲ್ಲಿ ಯಾವ ರೀತಿ ಆ್ಯಕ್ಟಿವ್ ವಾಯ್ಸಿಂದ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್ ಆ್ಯಂಡ್.